ಎಲ್ಲರಿಗೂ ನಮಸ್ಕಾರ. ಸತ್ಯಶೋಧನೆ ಪುಸ್ತಕದ ಎಂಟನೆಯ ಅಧ್ಯಾಯ, ಅದರಲ್ಲಿ ಎರಡನೆಯ ಆರ್ಯ ಸತ್ಯ, ದುಃಖಕ್ಕೆ ಕಾರಣ ಬಯಕೆಗಳು ಅಥವಾ ಹಂಬಲ. ಈ ಎರಡನೆಯ ಆರ್ಯ ಸತ್ಯ ನಮಗೆ ದುಃಖಕ್ಕೆ ಕಾರಣ ಇದೆ ಎಂಬುದನ್ನು ತಿಳಿಸುತ್ತದೆ. ಆ ಕಾರಣ ಆಸೆ ಕೋರಿಕೆಗಳಿಂದ ಇದೆ ಎಂಬುದನ್ನು ತಿಳಿಸುತ್ತದೆ. ಆ ಆಸೆಗಳನ್ನು ಕೋರಿಕೆಗಳನ್ನು ಬಿಡಬೇಕೆಂದು ತಿಳಿಸುತ್ತದೆ. ಎರಡನೆಯ ಆರ್ಯ ಸತ್ಯ ದುಃಖಕ್ಕೆ ಕಾರಣಗಳು ಮೂರು ವಿಧಗಳಾಗಿ ಇರುತ್ತದೆ ಎಂದು ಹೇಳುತ್ತದೆ. ಒಂದು, ಭೌತಿಕ ದೇಹದೊಂದಿಗೆ ಕೂಡಿದ ಭೋಗಲಾಲಸೆಗೆ ಸಂಬಂಧಿಸಿದ ಬಯಕೆಗಳು. ಎರಡನೆಯದು ಮಾನಸಿಕ ಭಾವನೆಗೆ ಸಂಬಂಧಿಸಿದ ಕೋರಿಕೆಗಳು ಹಾಗೂ ಮೂರನೆಯದು ಪುನರ್ಜನ್ಮವಿಲ್ಲದಂತೆ ಮಾಡಿಕೊಳ್ಳುವುದು, ಬಯಕೆಗಳನ್ನು ನಿರ್ಮೂಲನಗೊಳಿಸಬೇಕೆಂಬ ಬಯಕೆ. ಎರಡನೆಯ ಆರ್ಯಸೂತ್ರವನ್ನು ಹೀಗೆ ಹೋಲಿಸಬಹುದು. ಸಂಶೋಧನಾ ವಿದ್ಯಾರ್ಥಿ ಯಾವುದಾದರೂ ವಿಷಯವನ್ನು ತೆಗೆದುಕೊಂಡು ಅದರ ಮೇಲೆ ರಿಸರ್ಚ್ ಮಾಡಬೇಕೆಂದುಕೊಂಡಾಗ ಅದರ ಬಗ್ಗೆ ಮೊದಲು ತಿಳಿದುಕೊಳ್ಳುತ್ತಾನೆ, ನಂತರ ಅದನ್ನು ಸವಿವರವಾಗಿ ಪರಿಶೋಧಿಸುತ್ತಾನೆ, ನಂತರ ಅದನ್ನು ತನಗೆ ತಿಳಿದ ಅಲ್ಪ ಪ್ರಯೋಗ ನಂತರ ಪ್ರಬಂಧವನ್ನು ಪ್ರಕಟಿಸುತ್ತಾನೆ. ಅದನ್ನು ಯಾವುದಾದರೂ ಪ್ರಯೋಗಶಾಲೆಗಳು ಅಥವಾ ಕಂಪನಿಗಳು ಬೇಕೆಂದುಕೊಂಡರೆ ಆ ಅಂಶವನ್ನು ಅವರಿಗೆ ಉಪಯೋಗಕ್ಕೆ ಬರುವಂತೆ ನಿತ್ಯ ಜೀವನ ವಿಧಾನದಲ್ಲಿ ಜಾರಿಗೊಳಿಸುತ್ತಾರೆ. ಹಾಗೆ ಪ್ರತಿ ಅಂಶವನ್ನು ಮೂರು ವಿಧಗಳಾಗಿ ಕಲಿತುಕೊಳ್ಳುತ್ತೇವೆ. ಮೊದಲನೆಯದು ಅಂಶವನ್ನು ಓದುವುದು ಅಥವಾ ತಿಳಿದುಕೊಳ್ಳುವುದು. ಎರಡನೆಯದು ತಿಳಿದಿದ್ದನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು. ಮೂರನೆಯದು ಅದನ್ನು ಸಾಧಿಸಿ ತಿಳಿದುಕೊಂಡಿದ್ದರಲ್ಲಿ ಗಮ್ಯವನ್ನು ಸೇರುವುದು. ಇದನ್ನು ಪರಿಶೀಲಿಸಿ ನೋಡಿದರೆ ದುಃಖಕ್ಕೆ ಮೂಲ ಕೋರಿಕೆಗಳು, ಹಂಬಲ ಎಂದು ತಿಳಿಯುತ್ತದೆ. ಮೂರು ವಿಧವಾದ ಕೋರಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದು ಭೌತಿಕವಾದ ಕೋರಿಕೆಗಳು. ಪಂಚೇಂದ್ರಿಯಗಳಿಂದ ಕೂಡಿದ ಈ ಶರೀರ ಇಂದ್ರಿಯಗಳ ಮೂಲಕ ಗ್ರಹಿಸಿ ಅವುಗಳನ್ನು ಅನುಭವಿಸಬೇಕೆಂದು ಭಾವನೆಯೊಂದಿಗೆ ಕೂಡಿರುವುದು ಭೌತಿಕವಾದ ಬಯಕೆಗಳಿಗೆ ಅನ್ವಯಿಸುತ್ತದೆ. ಇವು ಸುಲಭವಾಗಿ ಅರ್ಥವಾಗುತ್ತದೆ. ಅವುಗಳ ತ್ವರಿತಗತಿಯನ್ನು ನಿರ್ಮೂಲಗೊಳಿಸಬಹುದು. ಉದಾಹರಣೆಗೆ, ನಿಮಗೆ ಹಸಿವಾಗಿದೆ, ಊಟ ಮಾಡುತ್ತಿದ್ದೀರೆಂದುಕೊಳ್ಳಿ. ಬಡಿಸಿದ ಪದಾರ್ಥಗಳು ತುಂಬ ರುಚಿಯಾಗಿವೆ. ನಿಮ್ಮ ನಾಲಿಗೆ ಇನ್ನೂ ಸ್ವಲ್ಪ ತಿನ್ನಬೇಕೆಂದು ಬಯಸುತ್ತಿದೆ. ಆಗ ಇನ್ನೊಂದು ತುತ್ತು ಬಾಯಿಯಲ್ಲಿ ಇಟ್ಟುಕೊಳ್ಳುವ ಮುಂಚೆ ಆಲೋಚಿಸಿ, ಇದು ಹಸಿವು ತೀರಲೆಂದ ಅಥವಾ ನಾಲಿಗೆ ಬಯಸಲೆಂದ ಎಂದು. ಆಗ ನಿಮಗೆ ತಿಳಿದು ಹೋಗುತ್ತದೆ, ಇಂದಿನ ಹಾಗೆಯೇ ಕೋರಿಕೆಯಿಂದ ತಿನ್ನುತ್ತಿರುವಿರಾ ಅಥವಾ ಹೊಟ್ಟೆ ತುಂಬಬೇಕೆಂದು ತಿನ್ನುತ್ತಿದ್ದೀರಾ ಎಂದು. ನಿಮಗೆ ಬಯಕೆಯಿಂದ ತಿನ್ನುತ್ತಿದ್ದೀವೆಂದು ಅನಿಸಿದ ಒಡನೆಯೇ ನನಗೆ ಹೊಟ್ಟೆ ತುಂಬಿದೆ, ಈ ಬಯಕೆ ನನ್ನ ನಾಲಿಗೆಯಿಂದ ಜನಿಸಿದೆ, ಇದರ ಅಗತ್ಯವಿಲ್ಲ ಎಂದು ನೀವು ಯಾವಾಗ ಗುರುತಿಸುತ್ತೀರೋ ಆಗ ನೀವು ಕೋರಿಕೆಗಳನ್ನು ಬಿಟ್ಟು ಅದಕ್ಕೆ ಗುಲಾಮರಾಗದೆ ನಿಮ್ಮ ಗಡಿಯೊಳಗೆ ಇರುತ್ತೀರಿ.
ಹೀಗೆ ಆಚರಿಸುತ್ತಿದ್ದರೆ ಈ ಭೌತಿಕವಾದ ಕೋರಿಕೆಗಳನ್ನು ನಿರ್ಮೂಲನಗೊಳಿಸಬಹುದು. ಎರಡನೆಯದು ಮಾನಸಿಕ ಕೋರಿಕೆಗಳು. ಇವು ಮನಸ್ಸಿನಿಂದ ಜನಿಸುತ್ತವೆ. ಮನಸ್ಸು ಇರುವ ಸ್ಥಿತಿಗಿಂತ ಇನ್ಯಾವುದೋ ಸ್ಥಿತಿಯನ್ನು ಆಶಿಸುತ್ತದೆ. ಉದಾಹರಣೆಗೆ, ನಾವು ಯಾವುದಾದರೂ ಚಿತ್ರವನ್ನು ನೋಡುತ್ತಿದ್ದಾಗ, ಸಂಗೀತವನ್ನು ಕೇಳುತ್ತಿದ್ದಾಗ ಬಯಕೆಗಳು ಹುಟ್ಟುತ್ತವೆ. ನಾವು ಕೂಡ ಹಾಗೆ ತಯಾರಾಗಬೇಕೆಂದು ಕೋರಿಕೊಳ್ಳುತ್ತೇವೆ. ಇಂತಹ ಕೋರಿಕೆಗಳಲ್ಲಿ ಸುಲಭವಾಗಿ ಸಿಲುಕಿಕೊಳ್ಳುತ್ತೇವೆ. ಇವುಗಳನ್ನು ಕೂಡ ಸುಲಭವಾಗಿ ತೆಗೆದುಹಾಕಬಹುದು. ಮೊದಲು ನಾವು ಈಗ ಅನುಭವಿಸುತ್ತಿರುವ ಜೀವನದಿಂದ ಬೇರೆಯಾಗಿರಬೇಕೆಂದು ಕೋರಿಕೊಳ್ಳುತ್ತೇವೆ. ಹೇಗೆಂದರೆ, ಒಬ್ಬ ಪ್ರಮುಖ ವ್ಯಾಪಾರಿಯ ಭಾಷಣ ಕೇಳಿ ನಾವು ಕೂಡ ಹಾಗೆ ವ್ಯಾಪಾರದಲ್ಲಿ ತಂತ್ರಗಾರಿಕೆ ತಿಳಿದುಕೊಂಡು ಭವಿಷ್ಯತ್ತಿನಲ್ಲಿ ದೊಡ್ಡ ಧನವಂತನಾಗಬೇಕೆಂದುಕೊಳ್ಳುತ್ತೇವೆ. ಒಳ್ಳೆಯ ಸಂಗೀತವನ್ನು ಕೇಳಿ ಆಸ್ವಾದಿಸುತ್ತಿರುವಾಗ ಸಂಗೀತವನ್ನು ಕಲಿತುಕೊಂಡು ದೊಡ್ಡ ವಿದ್ವಾಂಸನಾಗಿ ದೊಡ್ಡ ಕಚೇರಿಗಳು ಮಾಡಬೇಕೆಂದುಕೊಳ್ಳುತ್ತೇವೆ. ದೊಡ್ಡ ಸಮಾಜ ಸುಧಾರಕರನ್ನು ನೋಡಿ ಹಾಗೆ ನಾವು ಕೂಡ ಪ್ರಪಂಚವನ್ನೆಲ್ಲ ಬದಲಾಯಿಸಬೇಕೆಂದುಕೊಳ್ಳುತ್ತೇವೆ. ಇವು ಕೂಡ ಬಯಕೆಗಳೇ. ನೀವು ಈಗಿರುವ ಸ್ಥಿತಿಯನ್ನು ಅರಿತು ಆ ದಾರಿಯಲ್ಲಿ ಪ್ರಯಾಣಿಸಬೇಕು ಎಂದುಕೊಳ್ಳುವುದನ್ನು, ಅಂದರೆ ಮನಸ್ಸು ಇಷ್ಟಪಡುವ ಬಯಕೆಗಳಲ್ಲಿನ ವ್ಯತ್ಯಾಸಗಳನ್ನು ನೋಡಿಕೊಳ್ಳಿ. ಇವು ಬಯಕೆಗಳೇ ಅಥವಾ ಸರಿಯಾದ ಮಾರ್ಗವೇ ಎಂದು ಅರಿವಿನಿಂದ ಗುರುತಿಸಿರಿ. ಭೌತಿಕ ಜೀವನದಲ್ಲಿ ಮನಸ್ಸಿನೊಳಗಿನಿಂದ ಬರುವ ಭಾವನಾ ಪರಂಪರೆ ಹೀಗೂ ಇರುತ್ತವೆ. ಈ ಸಂಕಷ್ಟಗಳನ್ನೆಲ್ಲದಕ್ಕೂ ದೂರವಾಗಲು ನಾನು ಧ್ಯಾನ ಸಾಧನೆ ಮಾಡುತ್ತೇನೆ, ನನಗೆ ಜ್ಞಾನೋದಯವಾಗಬೇಕು, ನಾನು ಸನ್ಯಾಸವನ್ನು ಸ್ವೀಕರಿಸಬೇಕು, ಈ ಸಂಸಾರದಲ್ಲೇ ಇದ್ದು ನಾನು ಮುಕ್ತಿಯನ್ನು ಹೊಂದಬೇಕು, ನನಗೆ ಹೆಂಡತಿ, ಮಕ್ಕಳು ಹಾಗೂ ಒಳ್ಳೆಯ ಕೆಲಸ ಬೇಕು, ಭೌತಿಕ ಜೀವನದಲ್ಲಿನ ಸುಖಗಳೆಲ್ಲವನ್ನೂ ಅನುಭವಿಸುತ್ತಾ ಮುಕ್ತಿಯನ್ನು ಹೊಂದಿ ಚೆನ್ನಾಗಿ ಪ್ರಚಾರ ಮಾಡಿ ಹರಿಹಂತತ್ವವನ್ನು ಹೊಂದಬೇಕು, ಹೀಗೆ ಮೊದಲಾದವು ಕೋರಿಕೆಗಳಿರುತ್ತವೆ. ನಿರ್ವಾಣಕ್ಕಾಗಿ ಕೋರಿಕೆ. ಮನಸ್ಸಿನಿಂದ ಉತ್ಪತ್ತಿಯಾದ ಭಾವನಾ ಪರಂಪರೆ ಕೋರಿಕೆಗಳಿಂದ ನಾವು ಹೊರಬೀಳಬೇಕೆಂದುಕೊಳ್ಳುವುದು ಕೂಡ ಕೋರಿಕೆಯೇ. ಈ ಕೋರಿಕೆಗಳು ಕೂಡ ಉನ್ನತವಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ಮನಸ್ಸಿನಲ್ಲಿ ಉನ್ನತವಾಗುವ ಬಯಕೆಗಳೊಂದಿಗೆ ಏನೇನೋ ಊಹಿಸಿಕೊಂಡು ಹಾಗೆ ತಯಾರಾಗಬೇಕೆಂಬ ಭ್ರಾಂತಿಯಿಂದ ಇದ್ದಾಗ ನಾವು ಉನ್ನತಿಯನ್ನು ಸಾಧಿಸುವುದಿಲ್ಲವೆಂದು ತಿಳಿದುಕೊಳ್ಳುತ್ತೇವೆ. ಆದರೆ ನಿರ್ವಾಣಕ್ಕಾಗಿ ಈ ವಿಷಯ ಭ್ರಾಂತಿಯನ್ನು ತೊಲಗಿಸಿಕೊಳ್ಳಬೇಕೆನ್ನುವ ಬಯಕೆಯೇ ಈ ನಿರ್ವಾಣಕ್ಕಾಗಿ ಕೋರಿಕೆ. ನಿರ್ವಾಣಕ್ಕಾಗಿ ಪರಿತಪಿಸುವುದು ಕೂಡ ಬಯಕೆಯೇ. ಇದನ್ನು ಪರಿಶೀಲಿಸಿದರೆ ನಿರ್ವಾಣದ ಮೇಲೆ ಹಂಬಲದಿಂದ ನಮ್ಮಲ್ಲಿರುವ ಅನಗತ್ಯ ವಿಷಯಗಳನ್ನು ತೊಲಗಿಸಿಕೊಳ್ಳಬೇಕೆಂದುಕೊಳ್ಳುತ್ತೇವೆ.